ನಮಸ್ಕಾರ ವೆಂಕಟೇಶ್ ಅವರೇ.
ಸರ್ ನಮಸ್ತೆ. ಸರ್ ಮುಂಚಿತ ನಮಸ್ಕಾರ ಸರ್.
ನಮಸ್ಕಾರ ಹನುಮಂತ ಅವರೇ. ಆಕ್ಚುಲಿ ಏನು ಅಂತಂದ್ರೆ ಇಲ್ಲೊಂದು ಕರ್ಗ ಜಮೀನು ಅಂತ ಕರ್ಕ ಬಂದಿದ್ದೀರಿ. ಸೊ ಇಲ್ಲಿ ಬಂದಿದ್ದೇವೆ ಈಗ. ಆಕ್ಚುಲಿ ಏನೇನು ಕೊಟ್ಟಿದ್ರಿ ಇದಕ್ಕೆ?
ಸರ್ ಏನಿಲ್ಲ, ನೇಸರ್ ಮ್ಯಾಜಿಕ್ ಕೊಟ್ಟಿದ್ದೀವಿ ಸರ್.
ಹಾ.
ಬಸವರಾಜ್ ಅಂತ ಅರಿವಿ ಗ್ರಾಮದವರು ಸರ್.
ಹ್ಮ್.
ವರ್ಷ ಅವರು ಬೆಳೆ ಬೆಳೀತಾ ಇರೋದ ಲೀಚಿಂಗ್ ಮಾಡ್ತಾರೆ ಸರ್ ಅವರು.
ಹಾ.
ಅವ್ರು ಬೆಳೆ ಕರಗ್ತಾ ಇತ್ತಪ್ಪ ಅಂತಂದ್ರೆ ಸರ್, ನಮ್ಗೆ ಅನ್ಎಕ್ಸ್ಪೆಕ್ಟ್ ಆಗಿ ಭೇಟಿ ಆದ್ರ ಸರ್.
ಹಾ.
ಅವ್ರಿಗೆ ಜಮೀನಿಗೆ ಬಂದಾದ ನಂತರ ಆಗಸ್ಟ್ 2ನೇ ತಾರೀಕಿಗೆ ನಾವು ನೇಸರ್ ಮ್ಯಾಜಿಕ್ 2 ಎಕರೆ ಹೊಲಕ್ಕೆ ಕೊಟ್ಟಿವಿ ಸರ್. ಎರಡು ಪ್ಯಾಕೆಟ್ ಒಂದು ಚೀಲ ಯೂರಿಯಾದಾಗ ಮಿಕ್ಸ್ ಮಾಡಿ ಉಗ್ಗಿದ್ರು ಸರ್.
ಹಾ.
ಈಗ 12 ಅಥವಾ 13 ದಿನ ಆಯ್ತು ಸರ್ ಇವತ್ತಿಗೆ.
ಹ್ಮ್.
ಆಲ್ರೆಡಿ ಕಂಟೆನ್ಸ್ ಬೇರೆ ಆಗಿದೆ ಸರ್ ನೇಸರ್ ಮ್ಯಾಜಿಕ್ ಕೊಟ್ಟದಕ್ಕೆ ಸರ್.
ಈಗ ಕರಗಿದೆಯಾ ಎಲ್ಲಾದ್ರೂ ಇದು?
ಏ ಸರ್, ಎಲ್ಲಿ ಕರಿಗಿಲ್ಲ ಸರ್, ತುಂಬಾ ಅದ್ಭುತವಾಗಿ ಬಂದ ಸರ್. ಅವ್ರು
ಸೊ ಯಾವುದೇ ಒಂದು ಬುಡನೂ ಕರಗಿಲ್ಲ ಇದರಲ್ಲಿ.
ಇಲ್ಲ ಸರ್, ಖಂಡಿತ ಯಾವ್ದು ಕರಿಗಿಲ್ಲ ಸರ್.
ನೇಸರ್ ಮ್ಯಾಜಿಕ್ ಅನ್ನು ಎಷ್ಟು ಕೊಟ್ಟಿದ್ರಿ ಎಕರೆಗೆ?
1 ಕೆಜಿ ಕೊಟ್ಟಿದ್ದೀವಿ ಸರ್.
ಆಕ್ಚುಲಿ ನಾವು ರೆಫರ್ ಮಾಡಿರೋದು ಕರಗಂತ ಜಮೀನಿಗೆ 2 ಕೆಜಿ ಕೊಡಿ ಅಂತ ಹೇಳಿದ್ದೀವಿ.
ಹೌದು ಸರ್.
ನೀವು 1 ಕೆಜಿ ಕೊಟ್ಟಿದ್ದೀರಿ.
1 ಕೆಜಿ ಕೊಟ್ಟು ಕೇಸ ಟ್ರೈ ಮಾಡಿದೆವು ಸರ್, ನೋಡೋಣ ಇದು ಹೆಂಗಾಗುತ್ತೆ ಅಂತ ಹೇಳಿ ಸರ್.
ಹಾ. ಸೊ 100% ಇದು ಯಾವುದು ಕರಗಿಲ್ಲ, ತುಂಬಾ ಹೆಲ್ದಿಯಾಗಿ ಬಂದಿದೆ.
ಹಾಂ ಸರ್. ಹಾಂ ಸರ್.
ಸೊ ಮತ್ತೇನು ಕೊಟ್ಟಿದ್ದೀರಿ ನೇಸರ್ ಮ್ಯಾಜಿಕ್ ಆದ್ಮೇಲೆ?
ನೇಸರ್ ಮ್ಯಾಜಿಕ್ ಆದ ನಂತರ ಮತ್ತೆ ಅವರೇನೆ ನಿಮ್ಮ ಪ್ರಾಡಕ್ಟ್ ಏನೈತಪ್ಪ 2 ಎಕರೆ ಹೊಲಕ್ಕೆ ಕೊಡ್ರಿ ಅಂತ ಕೇಳಿದೆ ಸರ್. ಊರಿ ರಿಚ್ ಕೊಟ್ಟಿವಿ ಸರ್, 2 ಪ್ಯಾಕೆಟ್ ಸರ್, 4 ಕೆಜಿ ಬರುತ್ತೆ ಸರ್.
ಹಾ, ಎಷ್ಟು ದಿನ ಆಯ್ತು ಕೊಟ್ಟದು?
ಸರ್ ಕೊಟ್ಟು ಕೇಸಿ 3 ದಿನ ಆಯ್ತು ಸರ್, ಇನ್ನು ಅವ್ರು ಬಳಸಿಲ್ಲ ಅಂತ ಸರ್.
ಹೌದಾ?
ಅಥವಾ ನಾಳೆ ನಾಡ್ದು ಹಾಕ್ಬೋದು ಸರ್. ಈಗಲೇ ನೋಡಿದ್ರೆ ಇಷ್ಟು ಬಂದ ಸರ್. ಊರಿ ರಿಚ್ ಹಾಕಿದ ನಂತರ ಯಾವ ತರ ಬರುತ್ತೆ ಅಂತ ಹೇಳಿ ಕೇಸಿ ನಮ್ಗೆ ತುಂಬಾ ಹೆಮ್ಮೆ ಅನಿಸ್ತದೆ ಸರ್.
ಖಂಡಿತ ಖಂಡಿತ. ಸೊ 100% ಕೆಲಸ ಮಾಡಿದೆ. ನೋಡ್ಬೋದು ರೈತ ಬಾಂಧವರೇ, ಎಲ್ಲಿನೂ ಕೂಡ ಕರಗಿಲ್ಲ. ಇದೊಂದು 2 ಎಕರೆ ಕರಗದ ಅಂತಂದು ಮೆಡಿಸಿನ್ ಅನ್ನ ಯೂಸ್ ಮಾಡಿದ್ದಾರೆ. ಇದಕ್ಕೆ ಉರ್ವಿ ನೇಸರ್ ಮ್ಯಾಜಿಕ್ ಅನ್ನ ಯೂಸ್ ಮಾಡಿದ್ದಾರೆ. ಸೊ ಎಲ್ಲಿನೂ ಕರಗಿಲ್ಲ. ಮರಿಗಳ ಸಂಖ್ಯೆನೂ ಹೆಚ್ಚಾಗಿದಾವು. ಗ್ರೋತ್ ಚೆನ್ನಾಗಿ ಬಂದಿದೆ, ಗ್ರೀನಿಶ್ ಆಗಿದೆ. ಯಾವುದೇ ಒಂದು ಬುಡನೂ ಇಲ್ಲಿ ಕರಗಿಲ್ಲ. ಸೊ
ಇದೇ ಪಕ್ಕದ ಸರ್, ನಮಗೆ ಭಾಳ ಖುಷಿ ಆಗ್ತದೆ ಸರ್.
ಏನನ್ಸುತ್ತೆ ನಿಮಗೆ?
ನಾವು ಈ ಕಂಪ್ನಿಯಲ್ಲಿ ಕೆಲಸ ಮಾಡೋದಕ್ಕ ಜನರು ನಮಗ ಸಾಥ್ ಕೊಡೋದ್ರ ಸಲ ತುಂಬಾ ಚೆನ್ನಾಗಿ ಅನ್ಸದ ಸರ್. ಇದೇ ಪಕ್ಕದ ಇದು ನೋಡಿದ್ರೆ ಸರ್, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಅನ್ಸದ ಸರ್.
ನೋಡೋಣ ತಡ್ರಿ ಇದನ್ನ. ಇದು
ಹಾ ಸರ್, ಅದೇ ಅವ್ರ ರಿಲೇಟಿವ್ ಸರ್, ಇದೇನು ಬೇರೆ ಇದಲ್ಲ.
ಅವ್ರ ರಿಲೇಟಿವ್ದಾ?
ಹಾ ಸರ್. ಇದಕ್ಕೆ ನೇಸರ್ ಮ್ಯಾಜಿಕ್ ಹಾಕಿಲ್ಲ ಸರ್.
ಓಕೆ, ಇದು
ಇದಕ್ಕೂ ಅದಕ್ಕೂ ಗತಿಗೆ ಭಾಳ ಡಿಫ್ರೆನ್ಸ್ ಅನ್ಸುತ್ತೆ ಸರ್. ಪ್ರತ್ಯಕ್ಷವಾಗಿ ಬಂದು ನೋಡ್ಬೋದು ಸರ್ ಯಾರಾದ್ರ.
ಹೌದು, ಇದೇನು ಕರ್ಗ ಜಮೀನಲ್ಲ ಅದು.
ಕರಗ ಜಮೀನ್ ಅಲ್ಲ ಸರ್, ಇದು ಕರಗ ಜಮೀನ್ ಸರ್.
ಹಾ, ಇದು ಕರ್ಗ ಜಮೀನು.
ಹೌದು ಸರ್.
ಸೊ ಎಲ್ಲ ಬಡ್ಡೆಗಳು ನೋಡಿದಾಗೆಲ್ಲ ತುಂಬಾ ಚೆನ್ನಾಗಿ ಬಂದಿದಾವು. ಇಲ್ಲಿ
ಮರಿಗಳು ಸಮೇತ ಬರ್ತಾ ಇದೆ ಸರ್, ಚೆನ್ನಾಗಿ ಬಂದಿದೆ ಸರ್.
ಮರಿಗಳು ಬಂದಿದಾವು.
ಓಕೆ, ಎಲ್ಲ ರೈತ ಬಾಂಧವರು ನೋಡಿ ಇದ್ರ ರಿಸಲ್ಟ್ ಅನ್ನು ನೋಡಿದ್ದೀರಿ.
ಸರ್, ಉರ್ವಿ ಕಂಪನಿ ಪ್ರಾಜೆಕ್ಟ್ ಪ್ರತಿಯೊಂದು ಯಾವುದೇ ಪೌಡರ್ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಗುಳಿಗೆ ಆಗಿರ್ಬೋದು ಸರ್, ಕಂಪಲ್ಸರಿ ಪ್ರತಿಯೊಬ್ಬರು ಯೂಸ್ ಮಾಡಿ ನೋಡ್ರಿ ಸರ್. ನೋಡಿದ ಆದ ನಂತರ ಗೊತ್ತಾಗುತ್ತೆ ಸರ್. ಸುಮ್ಮನೆ ಬಾಯಿ ಮಾತ್ಲಿಂದ ಹೇಳಿದ್ರೆ ನಾವೆಲ್ಲ ಕಂಪ್ನಿಗಳು ನೋಡಿವಿ ಅಂತ ಹೇಳ್ತಾರೆ ಸರ್. ಎಲ್ಲ ಕಂಪನಿ ನೋಡೋಕ್ಕೂ ಒಂದು ಸಲ ನಮ್ಮ ಕಂಪನಿ ಉರಿವೆ ಕಂಪನಿನ ಒಂದ್ಸಲ ನೋಡ್ರಿ ಸರ್. 1 ಎಕರೆ ನೀವು 10 ಎಕರೆ ಹೊಲ ಮಾಡಿದ್ರೆ 1 ಎಕರೆ ಬಳಸಿ ನೋಡ್ರಿ ಸರ್, ಆಮೇಲೆ ರಿಸಲ್ಟ್ ಹೇಳ್ರಿ ಸರ್ ನಾವು.
Okay, thank you. ಎಲ್ಲ ಬಳಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀವಿ.
Okay, thank you sir. ನಮಸ್ತೆ ನಮಸ್ತೆ sir.
Thank you Venkatesh ಅವರೇ.
Thank you.